ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗೆಲ್ಲ ಏನಿರುತ್ತೆ ಅಂತ ನೋಡ್ಕೊಂಬನ್ನಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕನ್ನು ಒತ್ತಿ, ಒಂದು ಲೈಕ್ ಮಾಡಿ, ವಿಡಿಯೋ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ದಿನಚರಿ ಹೇಗಿರುತ್ತೆ ಅಂತ ನೋಡ್ಕೊಂಬನ್ನಿ. ಹಾಗೆ ನಾನು ಇವತ್ತೆಲ್ಲ ಏನು ಮಾಡ್ತೀನಿ ಅಂತ ಗೊತ್ತಾಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಾನೇನೆಲ್ಲ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಓಕೆನಾ? ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಇವತ್ತು ಬೇಗನೆ ಎಲ್ಲ ಕೆಲಸ ಮುಗಿಸಿದೆ. ಎಷ್ಟು ಗಂಟೆಗೆ? ಎಂಟು ಗಂಟೆ ಆಯಿತು. ಎಂಟು ಗಂಟೆ ಅಷ್ಟರಲ್ಲಿ ಎಲ್ಲ ಆಗಿದೆ. ಪೂಜೆ ಮುಗೀತು. ಭಾಗ್ಯ ಸ್ಕೂಲ್ಗೆ ಹೋದ್ಲು. ಶನಿವಾರ ಅಲ್ವಾ ಇವತ್ತು, ಭಾಗ್ಯನ ಸ್ಕೂಲ್ಗೆ ಹೋದ್ಲು. ನಂದು ಎಲ್ಲ ಕೆಲಸ ಮುಗೀತು. ಈಗ ನಾನು ಟೀ ಮಾಡಬೇಕು. ಇನ್ನೂ ಟೀ ಕುಡ್ದಿಲ್ಲ. ಟೀ ಯಾಕೆ ಕುಡ್ದಿಲ್ಲ ಅಂದರೆ ನಿಮಗೋಸ್ಕರ ವೇಟ್ ಮಾಡ್ತಾಯಿದ್ದೀನಿ, ನಿಮ್ಮ ಜೊತೆಗೆ ಟೀ ಮಾಡ್ಕೊಂಡು ಕುಡಿಯೋಣ ಅಂತ. ಆಯಿತಾ? ಬನ್ನಿ ಈಗ ಟೀ ಮಾಡೋಣ. ಹಾಲು ಕಾಯಿಸಿದ್ದೀನಿ ನೋಡಿ, ಇಲ್ಲಿ ಹಾಲು ಕಾಯಿಸಿಟ್ಟಿದ್ದೀನಿ. ಇವಾಗ ಟೀ ಮಾಡಬೇಕಷ್ಟೆ. ಟೀ ಕುಡ್ದಿಲ್ಲ ಅಂದ್ರೆ ಒಟ್ಟು ಕೆಲಸನ ಸುಧಾರಿಸೋದಿಲ್ಲ. ಟೀ ಕುಡಿಬೇಕು. ನಾವು ಟೀ ಏನಾದರೂ ಕುಡ್ದಿಲ್ಲ ಅಂದ್ರೆ ನಮ್ಮ ಕಡೆಯಿಂದ ಒಂದು ಕೆಲಸನೂ ಆಗೋದಿಲ್ಲ. ನಾವು ಫೋನ ಇಲ್ಲಿ ಡಬ್ಬಿ ಮೇಲೆ ಇಡಾಕತ್ತೀನಿ ನೋಡ್ರಲ್ಲ, ಒಂದು ಡಬ್ಬಿ ಇಟ್ಟೀನಿ, ಈ ಡಬ್ಬಿ ಮೇಲೆ ಇಡ್ತೀನಿ. ಹಾಗೆ ಡಬ್ಬಿ ಪಬ್ಬಿ ಎಲ್ಲ ಹುಡುಕ್ಕೊಂಡು ಇಡೋದು. ಈಗ ಫಸ್ಟ್ ಟೀ ಮಾಡಬೇಕು. ಟೀ ಮಾಡಿ ಕುಡಿದು ಆಮೇಲೆ ನಾಷ್ಟ ಮಾಡೋದು. ನಾಷ್ಟ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ನೈಟು ಚಪಾತಿ ಮಾಡಿದ್ದೆಲ್ಲ, ಚಪಾತಿ ಇದೆ. ಆ ಥರ ಏನಾದರೂ ಇದ್ದರೆ ಬೆಳಗ್ಗೆ ನಾಷ್ಟ ಮಾಡಲ್ಲ, ಅದ್ರ ಮೇಲೆ ಮುಗಿಸ್ಬಿಡ್ತೀನಿ. ಇರೋದೇ ಮೂರು ಜನ, ಮಾಡಿ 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 ಎಷ್ಟಂತ ಗುಡ್ಡೆ ಹಾಕೋದು. ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾಡಿ. ಏನಾದರೂ ಇದ್ದರೆ ನೈಟು ಅದು ಖಾಲಿ ಮಾಡಿಬಿಟ್ಟು, ಆದರೆ ಭಾಗ್ಯದ ಮಾತ್ರ ತಿನ್ನಲ್ಲ. ಭಾಗ್ಯ ಬಿಸಿದೇ ಆಗಬೇಕು ನೈಟ್ದೆಲ್ಲ. ಹ್ಞೂ ಅಂದರೆ ಅವಳಿಗೆ ಜೋರು ಮಾಡಿ ಒಂದು ಸ್ವಲ್ಪ ಟೊಮೊಟೊ ಸಾಸ್ ಮಾಡಿದ್ನಲ್ಲ ಮೊನ್ನೆ, ಆ ಸಾಸ್ ಹಾಕಿ ಒಂದು ಚಪಾತಿ ತಿಂದು ಹೋಗಿದ್ದಾಳೆ. ಅದು ಜಗಳ ಮಾಡಬೇಕು ನಾವು, ಅವಾಗ ಅವಳು ತಿನ್ಕೊಂಡು ಹೋಗ್ತಾಳೆ. ಸ್ವಲ್ಪ ಸ್ವಲ್ಪ ಮಸಾಲೆ ಟೀ ಮಾಡೋಣ ಅಂತ. ತುಂಬ ದಿನ ಆಯಿತು ಕುಡಿದು, ಒಂಥರ ಚೆನ್ನಾಗಿರುತ್ತೆ ಕುಡಿಯೋಕ್ಕೂ ಕೂಡ ಟೇಸ್ಟಿ ಇರುತ್ತೆ. ನನಗೆ ಅದು ಕೂಡ ಇಷ್ಟ. ಅಲ್ಲಿ ಹೋಗಿಲ್ಲ ನಾನು, ಇಲ್ಲೇ ಇದ್ದೀನಿ. ಒಂದು ಏಲಕ್ಕಿ, ಒಂದಿಷ್ಟು ಚಕ್ಕೆ ಸಾಕಲ್ವಾ? ಚೆನ್ನಾಗಿ, ತುಂಬ ಚೆನ್ನಾಗಿರುತ್ತೆ ಟೀ. ಆದರೂ ಹಸಿ ಅಲ್ಲ ಬೇಕು, ಹಸಿ ಅಲ್ಲ ಇಲ್ಲ, ಸ್ವಲ್ಪ ಬಾಡೋಗಿದೆ, ಅದನ್ನೇ ಹಾಕೋಣ. ನಾನು ಮೊನ್ನೆ ಹಾಕಿದ್ದೀನಿ, ಅದು ಇನ್ನು ಬೆಳೆಯುತ್ತೆ ನೋಡಿ, ನನಗೆ ಅನುಕೂಲ ಆಗುತ್ತೆ, ಅಂದರೆ ಯೂಸ್ ಆಗುತ್ತೆ ನನಗದು. ಹಂಗೆ ನಾನು ಫಸ್ಟ್ ಹಾಗೆ ಮಾಡಿದ್ದೆ. ಒಂದಿಷ್ಟು ಕಡ್ಡಿ ಇತ್ತು, ಅದು ಒಯ್ದು ಹಾಕಿದ್ದೆ, ಅದು ಒಂದು ಅರ್ಧ ಕೆ ಜಿ ಏನೋ ಒಂದು ಕೆ ಜಿ ಅಷ್ಟು ಬಂದಿತ್ತು ಹಸಿ ಅಲ್ಲ. ಅದೇ ಥರ ನೀವು ಕೂಡ ಒಂಚೂರು ಏನಾದರೂ ಹಸಿ ಎಲ್ಲ ತೊಗೊಂಬರ್ತೀರಲ್ಲ ಮನೆಗೆ ಯೂಸ್ ಮಾಡೋಕ್ಕಂತ ಹೇಳಿ, ಅದನ್ನು ಯೂಸ್ ಮಾಡಿಕೊಡ್ರಿ. ಹೆಂಗಂತಾರೆ ಗೊತ್ತಾ ನಿಮಗೆ? ನೋಡ್ರಿ ಇಲ್ಲಿ ಮೊಳಕೆ ಬಂದೈತೆ, ಕಾಣ್ತೈತಿ ನಿಮಗಿದು? ಈ ಥರ ಮೊಳಕೆ ಬಂದಿದ್ದು ನೀವು ಪಾಟಲ್ಲಿ ಹಾಕಿದ್ರೂ ಓಕೆ, ನೆಲದಲ್ಲಿ ಹಾಕಿದ್ರು ಓಕೆ. ಇದನ್ನ ಹಾಕ್ಬಿಡ್ರಿ, ಅದು ತಾನೇ ಹರಡ್ಕೊಂಡು ಬರ್ತೈತಿ. ನಿಮ್ಗೆ ಬೇಕಾದಾಗ ಬೇಕಾದಂಗೆ ಸ್ವಲ್ಪ ಕೆದರ್ಕೊಳ್ಳೋದು, ಕಟ್ ಮಾಡ್ಕೊಳ್ಳೋದು, ತೊಗೊಳ್ಳೋದು, ಮತ್ತೆ ಅದು ಮತ್ತೆ ಸಿಗಿತ್ತು, ಅದು ಒಟ್ಟು ವೇಸ್ಟ್ ಆಗೋದಿಲ್ಲ, ಮತ್ತೆ ಸಿಗಿತೈತೆ ಅದು. ನೀವು ಹಾಗೆ ಮಾಡಿ. ಇವಾಗ ಇದ್ರ ರೇಟೆಲ್ಲ ಭಾಳ ಐತಿ, ಇವಾಗ ಮುನ್ನೂರೇನೋ ಐತಿ, ಒಂದು ಕೆ ಜಿ ಮುನ್ನೂರೇನೋ ಐತಿ. ಇನ್ನು ಕಾಲು ಕೆ ಜಿಗೆ ಎಷ್ಟೋ ಹೇಳಿದ್ರಪ್ಪ, ಹ್ಞೂ ತೊಗೊಂಡೇ ಬಂದಿಲ್ಲ. ಮತ್ತು ನಮ್ಮ ಮನೆಯವ್ರ ಫ್ರೆಂಡು ಅವ್ರದ್ದು ಅಂಗಡಿ ಇದೆ, ತರಕಾರಿ ಅಂಗಡಿ, ಅವ್ರು ಕೊಟ್ಟು ಕಳಿಸಿದ್ರು, ಒಂದಿಷ್ಟು ಕೊಟ್ಟು ಕಳಿಸಿದ್ರು. ಅದರಲ್ಲೆಲ್ಲ ಸ್ವಲ್ಪ ಈ ಥರ ಮೊಳಕೆ ಬಂದಿದೆ ಅಲ್ವಾ, ಅದನ್ನೆಲ್ಲ ಹಾಕಿದ್ದೀನಿ, ಒಂದು ನಾಲ್ಕೈದು ಹಾಕಿದ್ದೀನಿ. ಅದನ್ನೆಲ್ಲ ಬಂದುಬಿಟ್ರೆ ನಮ್ಮ ಮನೆಗೆ ಯೂಸ್ ಆಗುತ್ತೆ. ನೀವು ಕೂಡ ಅಷ್ಟೇ, ಯಾವುದೇ ಒಂದು ಬೀಜ ತೊಗೊಂಬಂದರೂ ಕೂಡ ಮನೆಗೆ ಏನಾದ್ರು ಹಣ್ಣು ತೊಗೊಂಬರ್ತೀರಲ್ಲ, ತುಂಬ ರೇಟ್ ಇರುತ್ತೆ. ಅದು ಒಂದೊಂದು ನಾವು ಹಾಕ್ಕೊಂಡು ಜಾಗ ಚೆನ್ನಾಗಿದ್ದರೆ ಬೆಳೆಸ್ಕೊಂಡ್ಬಿಡ್ಬೇಕು, ತುಂಬ ಚೆನ್ನಾಗಿರುತ್ತೆ. ನಾನು ಯಾವ ಬೀಜ ಹಾಕಿದ್ರೂ ಬರಲ್ಲ ಅನ್ನಂಗೆ ಇಲ್ಲ, ಯಾವ ಬೀಜ ಹಾಕಿದ್ರೂ ಬರುತ್ತೆ. ಮೊನ್ನೆ ಹಂಗೆ ಇದು ಹಾಕಿದ್ದೆ, ಬಟರ್ ಫ್ರೂಟ್ಸ್ ಹಾಕಿದ್ದೆ, ಅದು ಒಂದು ಬಂದಿತ್ತು. ಮತ್ತು ಹಲಸಿನ ಗಿಡದ್ದು ಬೀಜ ಸುಮ್ಮನೆ ತಿನ್ನೋದು ಏನು ಮಾಡ್ಬಿಡ್ತೀನಿ, ತಿಂದ್ಬಿಟ್ಟು ಆ ಬೀಜನ ಹೋಗಿ ಮನೆ ಮುಂದಿಗೆ ಜಾಗ ಇದೆಯಲ್ಲ ಅದರಲ್ಲಿ ಊದ್ಬಿಡ್ತೀನಿ, ಬಂದೇ ಬಿಡ್ತವೆ, ಒಣಗಿ ಹೋಗೋದಿಲ್ಲ. ಮೊನ್ನೆ ಸ್ವಲ್ಪ ಮೆಂತ್ಯ ಹಾಕಿದೆ, ಅದು ಬಂದಿದೆ. ಕೊತ್ತಂಬರಿ ಹಾಕಿದ್ದೀನಿ, ಅದು ಬಂದಿದೆ. ಯಾವುದು ಬರಲ್ಲ ಅನ್ನಂಗಿಲ್ಲ, ಎಲ್ಲ ಬರ್ತವೆ.
ಆದರೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಆದಷ್ಟು ನಾವು ಗಿಡಗಳನ್ನ ಬೆಳೆಸ್ಬೇಕು. ಅಂದರೆ ತರಕಾರಿಗಳನ್ನ ನಾವು ಬೆಳ್ಕೊಂಡು ತಿನ್ನೋದು ಒಂದು ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ಸ್ವಲ್ಪ ಆದರೂ ಮನೆಗಾದ್ರೂ ಸ್ವಲ್ಪ ಬೆಳ್ಕೊಂಡು ತಿಂದರೆ ಚೆನ್ನಾಗಿರುತ್ತಲ್ವ, ಅದಕ್ಕೆ. ಒಂದೆರಡು ಎಲೆ ಪುದೀನ ತೊಗೊಂಬರ್ತೀನಿ. ಎರಡೇ ಅಂದರೆ ಎರಡೇ ಎಲೆ ಹಾಕೋದು ನಾನು, ಇದು ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ. ಜಾಸ್ತಿ ಹಾಕಿದ್ರೆ ಸ್ಮೆಲ್ ಒಂಥರ ಬರ್ತೈತಿ. ಹಾಗಾಗಿ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕೋಬೇಕು. ಚಹಾ ನೋಡ್ರಿ ಘಮ ಬರೋಕೆ ಸ್ಟಾರ್ಟ್ ಐತಿ ಈಗ. ಭಾರಿ ಅಂದ್ರೆ ಭಾರಿ ಮಸ್ತ್ ಇರ್ತೈತಿ. ಬಿಸ್ಕಿಟ ಇಲ್ಲ ಅಂದ್ರೆ ಇದು ಇರಲೇಬೇಕು ಬೆಳಗ್ಗೆ. ಅದು ತಿಂದು ರೂಢಿ ಆಗ್ಬಿಟ್ಟೈತೆ ನಮಗೆ. ತಿಂದಿಲ್ಲ ಅಂದ್ರೆ ಸಮಾಧಾನನೇ ಆಗೋದಿಲ್ಲ. ಹಂಗೆ ಹೋಗ್ಬಿಟ್ಟು ಏನೋ ಒಂದು ಬೆಳಗ್ಗೆ ಬೇಕೇ ಬೇಕು. ಆಮೇಲೆ ನಿಧಾನಕ್ಕೆ ನಾಷ್ಟ ಮಾಡ್ಕೊಳ್ಳೋದು. ಅದ್ರ ನಮ್ಮ ಉತ್ತರ ಕರ್ನಾಟಕ ಮಂದಿಗಂತೂ ಇಪ್ಪತ್ನಾಲ್ಕು ತಾಸು ಚಹಾ ಕೊಡ್ರಿ ಒಟ್ಟ ಬ್ಯಾಡ ಅನ್ನೋದಿಲ್ಲ. ಚಾನ ಏ ತಗೊಂಬಾ ಚಹಾ, ಖರೇನೆ ನಮ್ಮ ಮನ್ಯಾಗ ಹಂಗೆ ಮಾಡ್ತಾರೆ. ಸಾಯಂಕಾಲ ಚಹಾ ಮಾಡಿಲ್ಲ ಅಂದ್ರೆ ರಾತ್ರಿ ಜಗಳನೇ, ಊಟದ ಟೈಮಲ್ಲಿ ಜಗಳ ಬರ್ತೈತಿ. ಹಾಂ, ಇವತ್ತು ಚಹಾ ಮಾಡಿಕೊಟ್ಟಿಲ್ಲ ನೀನು ನನಗೆ. ಒಟ್ಟ ಚಹಾ ಮಿಸ್ ಮಾಡಂಗಿಲ್ಲ. ನಮ್ಗೆ ಚಹಾ ಕುಡಿದ್ರೆ ಆಗಿ ಬರಲ್ಲ, ಆದರೂ ನಾನೇ ಚಹಾ ಬಿಡಲ್ಲ. ಚಹಾ ಕುಡಿದ್ರೆ ಪಿತ್ತ ಆಕೈತಿ, ಆದರೂ ಬಿಡಲ್ಲ. ಅದೇನಂದ್ರೆ ಅಂಟ್ಕೊಂಡಂಗೆ ಆಗ್ಬಿಟ್ಟೈತಿ ಮೈಗೆ ಚಹಾ, ಒಟ್ಟು ಬಿಡೋಕ್ಕಾಗೋದಿಲ್ಲ ಅದು. ಊಟ ಬೇಕಾದ್ರೆ ಒಂದು ಟೈಮ್ ಬಿಡ್ಬೋದು, ಚಹಾ ಬಿಡೋಕ್ಕಾಗೋದಿಲ್ಲ. ಚಹಾದೇ ಒಂದು ಕತಿ. ಚಹಾ ರೆಡಿ ಆಯಿತು, ಚಹಾ ಕುಡಿಯೋಣಂತ. ಫಸ್ಟ್ ಚಹಾ ಕುಡಿದು ಮಿಕ್ಕಿದ್ದೆಲ್ಲ ಏನು ಮಾಡೋದು ಅಂತ ನೋಡೋಣ. ಏನು ಮಾಡ್ಬೇಕಂತಲೇ ಗೊತ್ತಾಗಲಾಗೈತಿ. ಆದರೂ ಗೊತ್ತು ಏನು ಮಾಡ್ಬೇಕಂತ ಗೊತ್ತಾಗದಾಗ ಏನೋ ಒಂದು ಮಾಡಿರ್ತೀನಿ ನಾ. ಮಾಡ್ಬೇಕು ಅನ್ಕೊಂಡಾಗ ಏನೂ ಮಾಡೋದಿಲ್ಲ. ಸರಿ, ಈಗ ಚಹಾ ರೆಡಿ ಆಗೈತಿ, ಚಹಾ ಕುಡಿಯೋಣಂತ.
ಚಾ ನಮ್ಮಿಬ್ಬರಿಗೆ ಚಾ ರೆಡಿ ಆಗೈತಿ. ಚಾ ಕೊಡೋಣ. ಕೊತ್ತಂಬರಿ ಕರಿಬೇವು ನೋಡ್ರಿ ಇಲ್ಲಿ ತೊಗೊಂಬಂದಿಟ್ಟರು. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ಚಾ ಕುಡಿದ್ಬಿಟ್ಟು ಮತ್ತೆ ಮುಂದಕ್ಕೆ ಏನು ಮಾಡೋದು ಅಂತ ನೋಡೋಣಂತ. ಅಲ್ಲಿವರೆಗೂ ಎಲ್ಲರಿಗೂ ವಿದಾಯ.
ಊರ ಹತ್ರ
ಇಲ್ಲಿ ನೋಡ್ರಿ ಎಷ್ಟು ಮಜಾ ಐತಿ.
ಮಾಡಬೇಡ, ಒಳ್ಳೇದಾಗಲ್ಲ.
ಇವರು ಸ್ವಾಮಿ ಬಂದಾರ ನೋಡ್ರಿ ಇಲ್ಲಿ.
ಇವತ್ತು ಮೊದಲೇ ಆಟ ಆಡ್ಕೊಂಡು ಒಳ್ಳೆ
ಇವರು ಫಸ್ಟ್ ಬಂದರು, ಭಾಳ ಒಳ್ಳೇದಾಕೈತಿ, ನೀವು ಭಾಳ ಒಳ್ಳೆಯವರು ಅಂತ ಬಿಲ್ಡಪ್ ಕೊಟ್ಕೊಂಡು ಬಂದರು. ಬಂದ್ಬಿಟ್ಟು ಆಮೇಲೆ ನಮ್ಮ ಮನೆಯವರು ಐವತ್ತು ರೂಪಾಯಿ ಕೊಡಕ್ಕೆ ಹೋದರು, ಐನೂರು ರೂಪಾಯಿ ಕೇಳಾಕತ್ತಾರ. ಐನೂರು ರೂಪಾಯಿ ಕೊಡಲ್ಲ ಅಂದಿದ್ದಕ್ಕೆ ನಿನಗೆ ಒಳ್ಳೇದಾಗಲ್ಲ, ನಿನಗೆ ಹಂಗಾಗಲ್ಲ ಹಿಂಗಾಗಲ್ಲ ಅಂತ ಹೇಳ್ತಾರೆ. ಈ ಥರ ಸ್ವಾಮಿಗಳು ಬರ್ತಾರೆ ನೋಡ್ರಿ ಮನೆಗೆ.
ಒಳ್ಳೇದ್ ಮಾಡ್ಬೇಡ, ಭಗವಂತನ ಪೂಜೆ ಮಾಡು, ಒಳ್ಳೇದಾಗುತ್ತೆ.
ಯಾರಾದರೂ ಬಂದ್ರೂ ಹುಷಾರಾಗಿರಿ, ಕೇಳ್ದಷ್ಟೆಲ್ಲ ದುಡ್ಡೆಲ್ಲ ಕೊಡೋಕೆ ಹೋಗ್ಬೇಡ್ರಿ.
ಕಟ ಕಟ ಆಡಿ ಕೊಡ್ಬೇಡ ದೇವರಿಗೆ, ಒಳ್ಳೇದಾಗಲ್ಲ.
ಐನೂರು ರೂಪಾಯಿಗೆ ನಾವು ಎರಡು ದಿವಸ ದುಡಿಬೇಕು. ಇವ್ರು ಆರಾಮಾಗಿ ಬಂದ್ಬಿಟ್ಟು ಇಸ್ಕೊಂಡು ಹೋಗ್ಬಿಡ್ತಾರೆ ಈ ಥರ.
ಜೋಬಲ್ಲಿ ಇಟ್ಕೊಂಡು ಮಾದೇವರಿಗೆ ಐನೂರಲ್ಲ ಸಾವಿರ.
ಹಂಗೆ ಕೊಡಲ್ಲ ಅಂತ ಐನೂರು ರೂಪಾಯಿ ಕೊಡಲ್ಲ ಅಂದ್ರೆ ಅಷ್ಟು ಮಾತಾಡಿದ್ರು ನೋಡು. ಬರೀ ಮಧ್ಯಾಹ್ನ ಅಡುಗೆ ಮಾಡಾಕತ್ತೀನಿ. ಮುಂಜಾನೆ ಒಂದು ಟ್ರಿಪ್ ಮುಗೀತು. ಬರೀ ಟ್ರಿಪ್ ಟ್ರಿಪ್ ಮಾಡೋದು, ತಿನ್ನೋದು, ಮಾಡೋದು, ತಿನ್ನೋದು, ಬೇರೆ ಏನೂ ಕೆಲಸ ಇಲ್ಲ. ಮಾಡು, ತಿನ್ನು, ತೊಳಿ, ಒರೆಸು, ಗುಡಿಸು. ಮಾಡು, ತಿನ್ನು, ತೊಳಿ, ಒರೆಸು, ಅದೇ ಕೆಲಸ. ಆದಷ್ಟು ಬಟ್ಟೆ ಹೊಲಿಯೋದು, ಮಿಕ್ಕಿದ ಟೈಮಲ್ಲಿ ಇದೆಲ್ಲ ಮಾಡೋದು, ತಿನ್ನೋದು. ನಾನು ಇದರಲ್ಲಿ ನೀರೈತೆ. ಏನು ನೀರಂದ್ರೆ ಕಾಯಿ ರುಬ್ಕೊಂಬಂದೆ, ಮಿಕ್ಸಿ ಹಾಕ್ಕೊಂಡಿದ್ದೆ. ಇದು ಈ ಥರ ಸಾಂಬಾರು ಮಾಡೋಕ್ಕೆ ಟೊಮೊಟೊ ಸಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಕಾಯಿ ಈ ಥರ ರುಬ್ಬಿ ಹಾಕ್ತಾಯಿದ್ದೀನಿ. ರುಬ್ಬಿ ಅಂದರೆ ಉದುರು ಉದುರಾಗಿ ಈ ಥರ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಮುದ್ದೆ ಮಾಡ್ತಾಯಿದ್ದೀನಿ. ಇಲ್ಲಿ ಮುದ್ದೆ ಇಟ್ಟಿರೋದು ಅದು ಕುದೀತಾ ಇದೆ, ನೀರು ಹಿಟ್ಟು ಹಾಕ್ಬೇಕೀಗ. ನಮಗೂ ಬೆಂಗಳೂರಿಗೆ ಬಂದ್ಬಿಟ್ಟು ಮುದ್ದೆ ತಿನ್ನೋ ರೂಢಿ ಆಗೋಯ್ತು. ರೊಟ್ಟಿ ಮಾಡೋದು ಕಮ್ಮಿ ಆಯಿತು, ಮುದ್ದೆ ಮಾಡೋದು ಜಾಸ್ತಿ ಆಯಿತು. ಭಾಗ್ಯದಲ್ಲಿ ತರಕಾರಿ ಕಟ್ ಮಾಡಕ್ಕೆ ಕೊಟ್ಟಿದ್ದೀನಿ. ಏನಂದ್ರೆ ಮುಲ್ಲಂಗಿ ಕಟ್ ಮಾಡಕ್ಕೆ ಕೊಟ್ಟಿನಿ ಭಾಗ್ಯ. ಇವತ್ತು ಶನಿವಾರ ಜಲ್ದಿ ಬಂದಳ ಭಾಗ್ಯ. ಭಾಗ್ಯಾಗ ಕ್ಯಾಮ್ರಾ ಮುಂದೆ ಬೇಡ ಅಂತ ಅಲ್ವಾ, ಜಾಸ್ತಿ ಕ್ಯಾಮ್ರಾ ಮುಂದೆ ಮಕ್ಕಳು ಬೇಡ. ಹಾಗಾಗಿ ಏನು ಮುಂದಕ್ಕೆ ಭಾಗ್ಯ ಕ್ಯಾಮ್ರಾ ಹತ್ರ ಬರಲ್ಲ, ಮಾತಾಡ್ತಾಳೆ ಆದರೆ ಕ್ಯಾಮ್ರಾ ಮುಂದ್ಗಡೆ ಬರಲ್ಲ ಅಷ್ಟೇ. ಹಾಗೆ ಮತ್ತು ಇವತ್ತು ಏನು ಮಧ್ಯಾಹ್ನ ಅಡುಗೆ ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಮುದ್ದೆಗೆ ಹಾಕಿದ್ದೀನಿ ಹಿಟ್ಟು, ಅದು ಕುದೀಲಿ, ಚೆನ್ನಾಗಿ ಕುದಿಬೇಕದು. ಸಾಕು ಅಟ್ಟೆ ಹಿಟ್ಟ ಆಗ್ತದ ಮುರ್ತೀನಿ. ಒಂದು ಉಳಿದ್ರು ನಮ್ಮ ಮಧ್ಯಾಹ್ನ ತಿಂತೀನಿ, ರಾತ್ರಿ ತಿಂತೀನಿ.
ಅದೇನಂದ್ರೆ ಮುದ್ದೆ ಉಳಿದ್ರು ನಡೀತೈತೆ ನಮ್ಮ, ರಾತ್ರಿ ತಿಂತೀನಿ. ಯಾಕಂದ್ರೆ ಸಾಂಬಾರು ಭಾರಿ ಮಸ್ತ್ ಆಕೈತದು, ಹಾಗಾಗಿ ಅದ್ರ ಜೊತೆ ಮತ್ತೆ ರಾತ್ರಿ ತಿನ್ನಕ್ಕೆ ಬರ್ತದೆ. ಹಾಗಾಗಿ ಹಿಂಗಾಗಿ ಸಾಂಬಾರು ಮಾಡೋದು. ಮಸ್ತ್ನಾಗ ಒಂದು ಸಾಂಬಾರು ಮಾಡಿಕೊಂಡು, ಕಮ್ಮಿ ಐತೆ ಎಣ್ಣೆ. ಯಾಕೆ ಏನು ಮಾತಾಡ್ಬೇಕು? ಮಾತಾಡು. ಮಾತಾಡಲ್ಲ ಮಾತಾಡಲ್ಲ ಅಂದ್ರೆ ಬಿಡು, ಹಾಗೆ ಮಾತಾಡಲ್ಲ. ಬೇಡ ಬೇಡ, ಮಾತಾಡಲ್ಲ ಅನ್ನೋರಿಗೆ ಜೋರು ಮಾಡೋಕ್ಕಾಗುತ್ತ? ಮಾತಾಡಲ್ಲ ಅಂದ್ರೆ ಬಿಡ್ರಿ ಅಷ್ಟೇ. ಅರ್ಜೆಂಟ್ ಬೆಳ್ಳುಳ್ಳಿ ಸುಲ್ಯಾಕ ಆಗಿಲ್ಲ ಅಂದ್ರೆ ಫಸ್ಟ್ ಜಜ್ಜಿ ಬಿಡ್ರಿ. ಜಜ್ಜಿ ಬಿಟ್ಟು ಈ ಥರ ಸಿಪ್ಪಿ ತಕ್ಕೊಡ್ರಿ, ಜಲ್ದಿ ಬರ್ತೈತೆ ನೋಡ್ರಿ. ಈಗ ಅದು ಸುಲಿಬೇಕಂದ್ರೆ ಜ ಲೇಟ್ ಆಕೈತಿ, ಇದಾದ್ರೆ ಪಟ್ ಪಟ್ ಬಂದು ಬಿಡ್ತೈತೆ ನೋಡ್ರಿ. ಈಗ ಹಿಂಗೆ ಮಾಡ್ಕೊರಿ ಅಷ್ಟೇ, ಮುಗೀತು. ಹ್ಞೂ ಹ್ಞೂ ಅಂತೈತೆ ಫೋನ್ ಹಾಗೆ ಅವಾಗ ಅವಾಗ. ಸಾಕು ಇಲ್ಲದ ನೋಡ್ರಿ, ಮುಲ್ಲಂಗಿ ಕಟ್ ಮಾಡಿದ್ಲು ಭಾಗ್ಯ. ಈಗ ಟೊಮೊಟೊ ಕಟ್ ಮಾಡಿ ಮುಲ್ಲಂಗಿ ಪಲ್ಯ ಮಾಡೋಣ ಅಂತ. ಮುಲ್ಲಂಗಿ ಪಲ್ಯ ಭಾಳ ಇಷ್ಟ ನನಗೆ. ಜೋಳದ ರೊಟ್ಟಿ ಮುಲ್ಲಂಗಿ ಪಲ್ಯ ಭಾಳ ಚಂದ ಆಗ್ತದ. ಆದ್ರೆ ಈ ಸದ್ದ ರೊಟ್ಟಿ ಮಾಡಂಗಿಲ್ಲ, ಮುದ್ದೆ ಮಾಡ್ತೀನಿ. ಮುದ್ದೆ ತಿನ್ಬೇಕು ಅನ್ಸತೈತಿ. ಭಾಳ ದಿನ ಆಯ್ತು ಮುದ್ದೆ ಮಾಡಿಲ್ಲ. ಮೊನ್ನೆ ರಾತ್ರಿ ಮಾಡಿದ್ದೆ, ಅಷ್ಟು ಚೆನ್ನಾಗಿ ಬರಲಿಲ್ಲ. ಅದು ಹಿಟ್ಟು ಬೀಸ್ಕೊಂಬಂದ ತಕ್ಷಣ ಮಾಡಿದ್ರೆ ಒಂಥರ ಅದೇನೋ ಒಂಥರನೇ ಆಗುತ್ತೆ, ಚೆನ್ನಾಗೇ ಬರಲ್ಲ. ಅದಕ್ಕೆ ಇವತ್ತು ಮಾಡಿ ನೋಡ್ತೀನಿ ಹೆಂಗೆ ಬರುತ್ತೆ.
ರೊಟ್ಟಿ ಐತಿನು, ಹಿಟ್ಟು ಜೋಳದ ಹಿಟ್ಟು ಐತಿನ, ಅದು ರೊಟ್ಟಿ ಮಾಡಬೇಕು. ಈಗ ಮಾಡಲ್ಲ, ಕೊಟ್ಟರಲ್ಲೇ ಮಾಡಿ. ಯಾಕೆ ಜೋಳದ ಹಿಟ್ಟು ಇಟ್ಟಿನ ಅದನ್ನ, ಯಾಕಂದ್ರೆ ಕಡುಬು ಮಾಡ್ಬೇಕಂತ ನೋಡಿ. ನಮ್ಮ ಚಾಕು ಎಷ್ಟು ಪೂರ ಐತಿ, ಸ್ವಲ್ಪ ಹಾಳಾಗೈತಿ ಟೊಮೊಟೊ. ಟೊಮೊಟೊ ರೇಟ್ ಜಾಸ್ತಿ ಐತಿ, ಎಲ್ಲ ನೋಡಿ ನೋಡಿ ಮಾಡಬೇಕು. ಪ್ರತಿಯೊಂದು ರೇಟು ಜಾಸ್ತಿ ಆಗ್ತೈತಿ. ತರಕಾರಿ ತಿನ್ನಂಗಿಲ್ಲ, ಕಾಳ ಕಡಿ ತಿನ್ನಂಗಿಲ್ಲ, ಎಲ್ಲ ನೋಡಬೇಕು ಮಾಡಬೇಕಷ್ಟೇ. ಎಲ್ಲ ರೇಟ್ ಜಾಸ್ತಿ ಆಗ್ತಾಯಿದೆ ಬರ್ತಾ ಬರ್ತಾ ಬರ್ತಾ. ಏನು ಬಗ್ಗೆ ಏನೋ ಹೇಳ್ದಲ್ಲ, ಏನೋ ಹೇಳ್ದಲ್ಲ. ಅದು ಸ್ವಲ್ಪ ಕೊತ್ತಂಬರಿ ಬಿಡಿಸು. ಮಾಡ್ಬೇಕಮ್ಮ, ಕೆಲಸ ಕಲಿಬೇಕು. ಯಾವಾಗಲೂ ಹೆಣ್ಮಕ್ಳು ಕೆಲಸ ಕಲಿಬೇಕು. ಆ ವೇ ಅಂತ. ಹ್ಞೂ ನಾಳೆ ಮಾಡ್ತಾರವೇ, ಗೊತ್ತಿಲ್ಲ ನಿನಗೇನ. ಚೆಂದಾಗೆ ಎಲ್ಲ ಕೆಲಸನ ಕಲಿಬೇಕು. ಹಾಂ, ಜೋಳದ ಹಿಟ್ಟು ಯಾಕೆ ಎತ್ತಿಟ್ಟಿನಿ ಅಂದರೆ ಒಟ್ಟು ನೆನ್ಪು ಹಾರ್ಬಿಡ್ತೀನಿ, ಎಲ್ಲ ನೆನ್ಪು ಹರಿದೆ, ಮಾತು ಮಾತಲ್ಲೇ ನೆನ್ಪು ಹಾರ್ಬಿಟ್ಟಿರ್ತೀನಿ. ಜೋಳದ ಹಿಟ್ಟ ಯಾಕೆ ಎತ್ತಿಟ್ಟಿನಿ ಅಂದ್ರೆ ಕಡುಬು ಮಾಡೋಕೆ ಎತ್ತಿಟ್ಟಿನಿ.
ಅವಾಗಲೇ ಹೇಳುತ್ತೆ.
ಹೇಳದ್ನಾ?
ಹಾಂ.
ಹಾಂ, ಹೇಳ್ದಂತೆ ಅವಾಗಲೇ, ನಿಜನಾ? ಏನೂ ಗೊತ್ತಿಲ್ಲಪ್ಪ. ಹೇಳಿದ್ರೆ ಓಕೆ, ಹೇಳಿಲ್ಲ ಅಂದ್ರೆ ಇನ್ನೊಂದು ಸತಿ ಹೇಳಿದ್ರೆ ಅಂದ್ಕೊಡ್ರಿ. ಗೊತ್ತಿಲ್ಲ, ಸ್ವಲ್ಪ ಮರ್ತು ಮರು ಜಾಸ್ತಿ, ಮರ್ತ್ಬಿಟ್ಟು ಏನಾದರೂ ತಪ್ಪು ಮಾತಾಡಿದ್ರೆ ಸಾರಿ. ಸ್ವಲ್ಪ ಮರು ಜಾಸ್ತಿ, ಏನು ಮಾಡೋದು, ವಯಸ್ಸಾಯಿತು, ಏನು ಮಾಡೋಕ್ಕಾಗಲ್ಲ.
ಬರೀ ಮೂವತ್ತಿದ್ದೇವೆ.
ಹಾಂ,
ಏನಿಲ್ಲ.
ಭಾಗ್ಯ ಬೈಯಾಕತ್ತಾಳ ನೋಡ್ರಿ ನನಗೆ ಕುಂತ್ ಕಿಸಿಂದ್ರ ವಟ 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 ಅಂತ.
ಬರೀ ಮೂವತ್ತಿದ್ದೇವೆ.
ಹಾಂ,
ಬರೀ ಮೂವತ್ತಿದ್ದೇವೆ.
ಮೂವತ್ತ ಇಲ್ಲೋ, ಯವ್ವ, ವಯಸ್ಸಾಯ್ತು,
ಮೂವತ್ತು
ವಯಸ್ಸಾಗಿಲ್ಲ ಭಾಗ್ಯನ.
ಮೂವತ್ತು
ಹ್ಞೂ ಕೊತ್ತಂಬರಿ ಸ್ವಲ್ಪ ಬಿಡಿಸ್ಕೊಡು ಪಟ್ನೆ, ಸಾಂಬಾರು ಹಾಕೊಂಡು ಪಟ್ಟ ಅಂತ ಮಸ್ತ್ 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 ಆಗ್ತದೆ ಸಾಂಬಾರು.
ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ ಅಡ್ಗೆ, ಎಲ್ಲರೂ ಒಂದೇ ಥರ ಅಡ್ಗೆ ಮಾಡಲ್ಲ, ಒಬ್ಬೊಬ್ಬರು ಒಂಥರ ಮಾಡ್ತಾರೆ. ಹಾಗಾಗಿ ನಾನು ಯಾವ ಥರ ಟೊಮೊಟೊ ಸಾರು ಮಾಡ್ತೇನೆ, ನಾನು ಟೊಮೊಟೊ ಸಾಂಬಾರೆಲ್ಲ ಒಂದು ಐದಾರು ಥರ ಮಾಡಿಬಿಟ್ಟಿರ್ತೀನಿ. ಒಂದು ಟೈಮ್ ಮಾಡಿದ್ರೆ ಇನ್ನೊಂದು ಟೈಮ್ ಮಾಡಲ್ಲ ಅದನ್ನು, ಅದು ಮತ್ತೆ ಚೇಂಜ್ ಮಾಡ್ಕೊಂಬಿಟ್ಟಿರ್ತೀನಿ. ಹಾಗಾಗಿ ಇವಾಗ ಎಷ್ಟು ಟೊಮೊಟೊ ಸಾಂಬಾರು ವೆರೈಟಿ ಮಾಡಿದ್ದೀನೋ ಗೊತ್ತಿಲ್ಲ. ಅದು ಒಂದು ಸತಿ ಮಾಡಿದ್ದು ಇನ್ನೊಂದು ಸತಿ ತಿನ್ನೋಕೆ ಇಷ್ಟ ಆಗಲ್ಲ. ಒಂದು ಟೈಮ್ ತಿಂದರೆ ಮತ್ತೆ ಇನ್ನೊಂದು ಸತಿ ಟೇಸ್ಟ್ ಬೇರೆ ಆಗಬೇಕು, ಅದು ಹಾಂ ಚೇಂಜ್ ಮಾಡ್ಕೊಂಬಿಡೋದು. ಈಗ ಟೊಮೊಟೊ ಹಾಕೋಣ. ನೀವು ನೋಡ್ರಿ ಈ ಸ ಈ ಥರ ಮಾಡಿರಿ. ಇವಾಗ ಅರಿಶಿನ ಖಾರ ಹಾಕಿದ್ದೀನಿ. ಟೊಮೊಟೊ ಎಲ್ಲ ಚಂದ ಫ್ರೈ ಆಗಬೇಕು, ಮೆತ್ತಗಾಗಬೇಕು ಟೊಮೊಟೊ ಎಲ್ಲ. ಮೆತ್ತಗಾದ್ಮೇಲೆ ಸ್ವಲ್ಪ ಅರಿಶಿನ ಸ್ವಲ್ಪ ಖಾರ ಹಾಕ್ಕೊಂಡು ಮತ್ತು ಉಪ್ಪು ಹಾಕೋತೀನಿ. ಎಷ್ಟು ಬೇಕು ನೋಡ್ಕೊಂಡು ಉಪ್ಪು ಹಾಕೋಣ ಅಂತ. ಉಪ್ಪು ಒಗ್ಗರಣೆ ಹಾಕೋದ್ರಿಂದ ಏನಾಗುತ್ತಂದ್ರೆ ಮಸಾಲೆ ಸೀದೋಗಲ್ಲ, ತಳ ಹಿಡ್ಕೊಳ್ಳಲ್ಲ, ಹೊತ್ತಲ್ಲ ನಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ. ಅದಕ್ಕೆ ಒಗ್ಗರಣೆಗೆ ಉಪ್ಪು ಹಾಕೋರಿ. ಎಲ್ಲೋ ಏನೋ ಸಿಕ್ಕಂಗೆ ಆಗತೈತಿ. ಕೂದಲು ಕೊಬ್ಬರಿ ನೋಡಿ ಹಾಕೊಡ್ರಿ, ಎಷ್ಟು ಬೇಕು ನೋಡಿಕೊಂಡು ಹಾಕೊಂಡ್ರಾಯ್ತು. ಜಾಸ್ತಿ ಹಾಕಿದ್ರು ಅಷ್ಟು ಚಲೋ ಬರಲ್ಲ. ಸಾಂಬಾರ್ಗೆ ನೋಡಿ ಹಾಕ್ಕೊಳ್ಳೋದು. ನಾನು ಇದಿಷ್ಟು ಹಾಕ್ಕೊಂಡ್ಬಿಡ್ತೀನಿ, ಒಂದು ಅರ್ಧ ಕಪ್ನೂ ಇರಲಿಲ್ಲ ಅದು. ಅದು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೀವು ಇದಕ್ಕೆ ಟೊಮೊಟೊ ಇಲ್ಲಂದ್ರೆ ಹುಣಸೆ ಹಣ್ಣು ಇರ್ತೈತೆ ನೋಡ್ರಿ, ಹುಣಸೆ ಹಣ್ಣ ನೆನೆಸ್ರಿ. ನೆನೆಸ್ಬಿಟ್ಟು ಇವಾಗ ಹೆಂಗೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿನಲ್ಲ, ಸಾಸ್ವೆ ಜೀರಿಗೆ ಹಾಕೊಂಡ್ಬಿಟ್ಟು ಬೆಳ್ಳುಳ್ಳಿ ಒಗ್ಗರಣೆ ಮಾಡಿಕೊಂಡು ಕರ್ಬೇವು ಹಾಕ್ಕೊಂಡು ಹುಣಸೆ ಹುಳಿ ಖಾರ ಅರಿಶಿನ ಹಾಕೊಂಡ್ಬಿಟ್ಟು ಎಣ್ಣೆಲಿ ಫ್ರೈ ಮಾಡ್ಕೊಂಡು ಆಮೇಲೆ ಹುಣಸೆ ಹುಳಿ ಹಾಕೋರಿ. ಅದಕ್ಕೆ ಹುಣಸೆ ಹುಳಿ ಹಾಕೊಂಡ್ಬಿಟ್ಟು ಈ ಥರ ಏನು ಕೊಬ್ಬರಿ ಮಾಡಿ ಇಟ್ಕೊಂಡಿರ್ತಾರಲ್ಲ ಪುಡಿ, ಅದ್ರೊಳಗೆ ಹಾಕೊಡ್ರಿ. ಅದ್ರೊಳಗೆ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡಿರಿ. ಅದೆಲ್ಲ ಚಂದ ಮಿಕ್ಸ್ ಆಗಿ ಕುದ್ಮೇಲೆ ಮತ್ತೊಂದು ಜೊತೆ ನೀರು ಹಾಕಿ ನಿಮ್ಗೆ ಎಷ್ಟು ಉಪ್ಪು ಖಾರ ಬೇಕು ನೋಡಿ ಹಾಕೊಡ್ರಿ. ಅದು ಭಾರಿ ಮಸ್ತ್ ಆಗ್ತೈತಿ. ಇದಕ್ಕೆ ಈಗ ನೀರು ಹಾಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರಿ.
ಈ ಸಾರು ಹೆಂಗಂದ್ರೆ ನಮ್ಮೂರು ಮಠದಾಗ ಮಾಡ್ತಾರೆ. ನಮ್ಮೂರು ಮಠದಾಗ ಅಂದ್ರೆ ದೇವಸ್ಥಾನ ಮಾಡ್ತಾರೆ, ಅಲ್ಲಿ ಸಿದ್ದಪ್ಪನ ಮಠ ಐತಿ, ಅಲ್ಲಿ ಮಾಡ್ತಾರೆ ಈ ಸಾಂಬಾರು. ಭಾರಿ ಮಸ್ತ್ ಆಕೈತಿ. ಮನ್ಯಾಗ ಒಂದು ಎರಡು ರೊಟ್ಟಿ ಉಣೋರು ಅದು ಸೊಪ್ಪು ಹೋದ್ರೆ ನಾಲ್ಕು ರೊಟ್ಟಿ ತಿಂತಾರೆ, ಅಷ್ಟು ಟೇಸ್ಟ್ ಆಕೈತಿ. ಆದ್ರೆ ಡೌಟ್ ನನಗೆ ಆ ಟೇಸ್ಟ್ ಬರ್ತದಿಲ್ಲ, ಅದೇ ರೀತಿ ಮಾಡ್ತೀನಿ. ಆದರೆ ದೇವಸ್ಥಾನದಾಗ ಬರೋ ಟೇಸ್ಟ್ ಮನೇಲಿ ಏನು ಮಾಡಿದ್ರು ಬರಲ್ಲ ಅದು. ಆದ್ರೂ ಅವಾಗ ಅವಾಗ ಟ್ರೈ ಮಾಡಬೇಕು. ಎಷ್ಟು ಸಾಂಬಾರು ಸಹ ಆಗ್ತದೆ, ಗಟ್ಟಿ ಆಗ್ಬಾರ್ದು, ತಿಳಿನೇ ಆಗ್ಬೇಕು. ಇದು ಕುದಿಲಿ, ಕುದ್ದ ಮೇಲೆ ಕೊತ್ತಂಬರಿ ಹಾಕಿ ಇಳಿಸ್ಬಿಡೋಣ. ಮುದ್ದೆ ಕುದಿಯಾಕತ್ತದ. ಕೆಮ್ಮು ಬಾರ್ದು
ಹ್ಮ್ ಕೆಮ್ಮು ಬಾರ್ದು
ಬಾರ್ದು.
ಊಟ ಘಾಟ್ ಆಗೈತಿ ಮೂರನೇ.
ಅಲ್ಲಿ ಸಾರು ಕುದಿಯಾಕತೈತಿ, ಅಲ್ಲಿ ಮುದ್ದೆ ಕುದಿಯಾಕತೈತಿ, ಅಲ್ಲಿವರೆಗೂ ಟೈಮ್ ವೇಸ್ಟ್ ಮಾಡೋದು ಬೇಡ. ಹಂಗೆ ತೊಳ್ಕೊಂಬಿಡುದ್ರಿ, ಇಲ್ಲಾಂದ್ರೆ ಭಾಳ ಆತಾವ, ಭಾಳ ಆಗತ್ತ ಇಟ್ಕೊಂಡ್ ಕೂತ್ರ ಮತ್ತೆ ನಮ್ಗೆ ತ್ರಾಸ. ಯಾವಾಗ ನೋಡಿ ತೊಳಿತಾನೆ ಇರ್ಬೇಕು. ಅದಕ್ಕೆ ಹಂಗೆ ಸ್ವಲ್ಪ ಸ್ವಲ್ಪ ಇದ್ದಾಗ ತೊಳ್ಕೊಂಬಿಡು. ನೋಡ್ರಿ, ಬಾಂಡೆ ತೊಳೆದಾಯ್ತು, ಅಂದ್ರೆ ಪಾತ್ರೆ ತೊಳೆದಿದ್ದಾಯ್ತು. ಈಗ ಸಾಂಬಾರನು ಕುದಿಯಾಕತೈತಿ. ನೋಡಿ ಸಾಂಬಾರು ಕುದಿಯಾಕತೈತಿ, ಇಲ್ಲಿ ಮುದ್ದೆ ಕುದಿಯಾಕತ್ತದ ನೋಡ್ರಿ. ಸಾಂಬಾರು ರೆಡಿ ಆಗೈತಿ. ಸಾಂಬಾರು ಅಂತೂ ಗಮ್ಮನಾಗತ್ತದ, ಭಾರಿ ಮಸ್ತ್ ಬಂದದ. ನಾನು ಮಾಡೋದು ನೋಡ್ರಿಲ್ಲ ನೀವು, ಹಾಗೆ ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸಾಂಬಾರು ದಿಟ್ಟು ದೇವಸ್ಥಾನದ ಸಾಂಬಾರು ಥರನೇ ಇರುತ್ತೆ. ಅದಕ್ಕೆ ಬೇರೆ ಏನು ಮಸಾಲ ಬೇಕಾಗಿಲ್ಲ, ತುಂಬ ಕಮ್ಮಿ ಮಸಾಲ ಅಂತ ಏನೂ ಇಲ್ಲ. ಖಾರ, ಉಪ್ಪು, ಕೊಬ್ಬರಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಅಷ್ಟೇ. ಅಷ್ಟು ಬೇಡ, ಸ್ವಲ್ಪ ಖಾರ.
ಅಷ್ಟೇ ಸಾಂಬಾರಿಗೆ ಟೊಮಾಟೊ, ಭಾಗ್ಯ ಕೊತ್ತಂಬರಿ ಹಾಕಾಕತ್ತ ನೋಡ್ರಿ. ಇಷ್ಟು ಹಾಕ್ಕೊಂಬಿಟ್ರೆ ಮುಗೀತು ನೋಡ್ರಿ ಈಗ ಸಾಂಬಾರು ರೆಡಿ. ಹಿಂಗೆ ತಿಳುವಾಗಿ ನೀವು ಮಾಡ್ಕೋಬೋದು, ಭಾರಿ ಮಸ್ತ್ ಇರ್ತೈತಿ ಇದು. ಬಂತ ಗಮ. ಭಾಗ್ಯ ಮಾತಾಡೋದೆ ಸ್ಟಾಪ್ ಮಾಡಿಬಿಟ್ಟಾಳ್ರಿ, ಏನು ದೃಷ್ಟಿ ಆಗ್ಬಿಡ್ತೋ ಗೊತ್ತಿಲ್ಲ. ಭಾಗ್ಯ ಕ್ಯಾಮ್ರಾ ಮುಂದೆ ಬರೋಕ್ಕೂ ಒಲ್ಲೆ ಅಂತಾಳು, ಮಾತಾಡೋಕ್ಕೂ ಒಲ್ಲೆ ಅಂತಾಳು. ಯಾರಾದರೂ ದೃಷ್ಟಿ ತೆಗೀರಿ ಭಾಗ್ಯ. ಮಸ್ತ್ನಾಗ ಕುದಿಬೇಕು ನೋಡ್ರಿ, ಈ ಥರ ಮುದ್ದೆ ಕುದಿಬೇಕಿದು. ಕುದ್ರೇ ಒಂಥರ ಹದ ಬರ್ತದೆ, ಭಾಳ ಟೇಸ್ಟ್ ಬರ್ತದೆ ಬಾಯಿಗದು. ಸಾಂಬಾರು ಕುದೀತು, ಮುದ್ದೆ ಕುದಿಯಾಕತೈತಿ. ಕುದಿಲದ ಅನ್ಕ ಕುದಿಲಿ ಚಂದ ಭಾಳ ಭಾಳ ಹೊತ್ತು ಕುದಿಸ್ತೀನಿ ಅದು. ಆಮೇಲೆ ಈಗ ಇದನ್ನ ಮುಚ್ಚಿಬಿಟ್ಟು ತೆಗೆದು ಬಿಡೋಣ ಅಂತ ತೆಗೆದು ಪಲ್ಯ ಮಾಡೋಣ. ಅದಾಗಿಲ್ಲ, ಇದಾಯಿತು ರೆಡಿ ಸಾಂಬಾರು. ಸಾಂಬಾರು ಏನೋ ರೆಡಿ ಐತ್ರಿ ನೋಡ್ರ. ಇದು ನೀರು ಹಾಕ್ಬೇಕಂತೇಳಿ ಎತ್ತಿಟ್ಟಿದ್ದೆ, ಇದು ಇಲ್ಲೇ ಉಳೀತು, ಮರ್ತೇ ಹೋಯ್ತು. ಅಯ್ಯೋ ದೇವ್ರು, ಇಷ್ಟೊಂದು ಮರುವು ಯಾಕಾದ್ರೂ ಕೊಟ್ಟನು ಅಂತ ಬೇಜಾರು ನನಗೆ. ಪಲ್ಯ ಮಾಡೋಣ ಮುಲ್ಲಂಗಿ. ನಾನಿಲ್ಲಿ ಪಲ್ಯಕ್ಕೆ ಮಸಾಲೆ ಜಾಸ್ತಿ ಹಾಕೋದಿಲ್ಲ. ಯಾಕೆ ಹಾಕೋದಿಲ್ಲ ಅಂದರೆ ಮಸಾಲೆ ಅಷ್ಟೊಂದು ಒಳ್ಳೆಯದಲ್ಲ ತಿನ್ನೋದು, ಹಾಗಾಗಿ ಮಸಾಲೆ ಹಾಕಲ್ಲ. ಒಂದು ಮಸಾಲೆ ಹಾಕಿ ಮಾಡ್ತೀನಿ, ಇಲ್ಲ ಅನ್ನಲ್ಲ, ಮಸಾಲೆ ಅಪರೂಪಕ್ಕೆ ಹಾಕಿ ಮಾಡ್ತೀನಿ. ಯಾವಾಗ ಒಂದು ಟೈಮ್ ತಿನ್ಬೇಕಂದ್ರೆ ನಾನು ಅದನ್ನು ಮಸಾಲೆ ಹಾಕಿ ಮಾಡ್ತೀನಿ. ಹಿಂಗೆ ಡೈಲಿ ತಿನ್ನೋದಕ್ಕೆಲ್ಲ ನಾನು ಮಸಾಲೆ ಹಾಕೋಕ್ಕೆ ಹೋಗೋದಿಲ್ಲ. ಅಷ್ಟೇ, ಅಷ್ಟಕ್ಕಷ್ಟೇ. ಬರೀ ಖಾರ ಉಪ್ಪು ಈ ಥರ ಹಾಕ್ಕೊಂಡು ಮಾಡ್ಕೊಂಡ್ರೆ ಚೆನ್ನಾಗಿರ್ತೈತಿ. ಅಂಡು ಮಠ ಮಸಾಲೆ ಹಾಕಿ ಅದು ಹಾಕಿ ಇದು ಹಾಕಿ ರುಬ್ತಾ ರುಬ್ಬಿ ಮಾಡಿ ತಿಂದು ಅದು ಅಪರೂಪಕ್ಕೆ ಒಂದು ಟೈಮ್ ತಿನ್ಬೇಕು ಆ ಥರ. ಮುಲ್ಲಂಗಿ ಖಾರ ಉಪ್ಪು ಏನು ಹಾಕ್ತೇನೆ ಫಸ್ಟು ಈ ಥರ ಒಗ್ಗರಣೆಲ್ಲೇ ಇದು ಫ್ರೈ ಮಾಡ್ಕೋಬೇಕು. ಅವಾಗ ಇದ್ರ ಸ್ವಲ್ಪ ವಾಸನೆ ಇರುತ್ತೆ ನೋಡಿ, ಮುಲ್ಲಂಗಿ ಒಂಥರ ವಾಸನೆ ಇರುತ್ತೆ ತಾನೆ, ಅದು ಹೋಗ್ಬಿಡುತ್ತೆ, ನಿಮಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಇಷ್ಟು ಟೈಮ್ ಆಗಲ್ಲ ಅಂದರೆ ಫಸ್ಟ್ ಫ್ರೈ ಮಾಡ್ಕೊಂಡು ಇಟ್ಕೊಂಬಿಡಿ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಂಬಿಟ್ಟು, ಎಣ್ಣೆ ಹಾಕಿ ಹುರಿದು ಇಟ್ಕೊಂಬಿಟ್ರೆ ಅಂದ್ರೆ ಅದು ಹಂಗೆ ಡೈರೆಕ್ಟಾಗಿ ಒಗ್ಗರಣೆ ಮಾಡ್ಕೊಬೋದು. ಇಲ್ಲಾಂದರೆ ಈ ಥರ ಹುರ್ಕೊಳ್ರಿ, ಒಂದು ಸ್ವಲ್ಪ ಲೇಟ್ ಆಗೈತಿ ಇದು, ಚೆಂದಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕಿದು, ಇಲ್ಲಾಂದರೆ ಟೇಸ್ಟ್ ಚೆನ್ನಾಗಿರಲ್ಲ. ಹಾಗಾಗಿ ಇದು ಸ್ವಲ್ಪ ಹೊತ್ತು ಹಿಂಗೆ ಹುರ್ಕೊಂಡು ಇದೆಲ್ಲ ನೀಟಾಗಿ ಹುರಿದಾದ್ಮೇಲೆ ಇದಕ್ಕೆ ಖಾರ ಉಪ್ಪು ಎಲ್ಲ ಹಾಕ್ಕೋಬೇಕು. ಮುಲ್ಲಂಗಿ ತಿನ್ನಬೇಕು, ಮುಲ್ಲಂಗಿ ತಂಪು, ಹೀಟ್ ಬಾಡಿ ಇರೋರು ತಿನ್ನಬೇಕು. ನೋಡಿ ಎಲ್ಲ ಫ್ರೈ ಆಗಿದೆ ಇವಾಗ, ಚಂದ ಫ್ರೈ ಆಗೈತಿ. ಹ್ಞೂ ಈಗ ಉಪ್ಪು ಹಾಕ್ಕೊಳ್ಳೋಣಂತ. ಅದು ಕೆಟ್ಟಬೇಕು ನೋಡಿಕೊಂಡು ಉಪ್ಪು ಹಾಕ್ಕೊಂಡು ಅರಿಶಿನ, ನೋಡಿ ಖಾರ ಇದು ರೊಟ್ಟಿ ಜೊತೆಗೆ ತಿನ್ಬೋದು, ನೀವು ಅನ್ನ ಜೊತೆಗೆ ಸೈಡಾಗಿ ಕೂಡ ತಿನ್ಬೋದು. ಅಷ್ಟೇ, ಏನು ಹಾಕೋಕ್ಕಿಲ್ಲ ಇದಕ್ಕೆ. ಹಿಂಗೆ ಸ್ವಲ್ಪ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಸಣ್ಣ ಉರಿ ಇಟ್ಕೊಂಡು ಮಾಡ್ಕೋಬೇಕು. ನಿಮ್ಗೆ ಶೇಂಗಾದ ಪುಡಿ ಇಷ್ಟ ಇದ್ರೆ ಹಾಕ್ಕೊಡ್ರಿ, ಇಲ್ಲ ಅಂದ್ರೆ ಹಾಗೆ ಕೂಡ ತಿನ್ಬೋದು. ನಮ್ಗೆ ಸ್ವಲ್ಪ ಶೇಂಗಾದ ಪುಡಿ ಹಚ್ಚಿದ್ರೇ ಸಮಾಧಾನ, ತಿನ್ನೋಕೆ ಒಂಥರ ಟೇಸ್ಟ್ ಚಂದ ಇರ್ತದೆ ನಮಗೆ. ನಿಮ್ಗೆ ಇಷ್ಟ ಇಲ್ಲ ನಾವು ಹಾಗೆ ಕೂಡ ತಿನ್ಬೋದು. ಇದು ಇಷ್ಟ ಆಯ್ತು ನೋಡ್ರಿ, ಈಗ ಮುಗೀತು. ಪಲ್ಯ ರೆಡಿ ಆಯಿತು. ಮ್ಯಾಲೆ ಮುಚ್ಚಿ ಒಂದು ಎರಡು ನಿಮಿಷ ಹಾಗೆ ಬಿಟ್ರಿತ್ತು, ಚೆಂದಾಗೆಲ್ಲ ಬೆಂದ್ಬಿಡ್ತದೆ. ಖಾರ ಉಪ್ಪು ಎಲ್ಲ ಹಿಡ್ಕೊತದ, ಪಲ್ಯ ರೆಡಿ ಆಗಿಬಿಡ್ತೈತಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ಅಡುಗೆ ಎಲ್ಲ ರೆಡಿ ಆಯಿತು. ಪಲ್ಯ, ಮುದ್ದೆ,
ಉಣ್ಬೇಕಂತಲ್ಲ ದೇವ್ರು ಉಣ್ಬಾರ್ದು.
ನೋಡ್ರಿ ಸಾಂಬಾರು.
ಹೊರಗಡೆ ಬಿದ್ದರೆ ಬೋಳ್ದು.
ನನಗೆ ತುಪ್ಪ ಅಂದ್ರೆ ಭಾಳ ಇಷ್ಟ. ತುಪ್ಪ ಅಂದ್ರೆ ತಿನ್ನೋಕೆ ಭಾಳ ಇಷ್ಟ ಆಕೈತಿ. ತುಪ್ಪ ಇಲ್ಲದೆ ಅಂತೂ ಊಟ ಟೈಮ್ ಒಂದೊಂದು ಚಮಚ ತುಪ್ಪ ಬೇಕೇ ಬೇಕು. ಅದು ತಿಂದು ತಿಂದು ರೂಢಿ ಅದು ನನಗೆ. ಹಾಗಾಗಿ ಈ ಥರ ಮಾಡ್ಕೊಂಡು ತಿನ್ನೋದು. ಹ್ಞೂ ನೋಡಿರಿ, ಈ ಥರ ತುಪ್ಪ ಹಾಕ್ಕೊಂಡು ಈ ಥರ ಸಾಂಬಾರು ಮಾಡ್ಕೊಂಡು ತಿನ್ನು ನೋಡ್ರಿ, ಎಷ್ಟು ಭಾರಿ ಆಗೈತೆ ಸಾಂಬಾರು. ಭಾರಿ ಅಂದ್ರೆ ಭಾರಿ ಮಸ್ತ್ ಆಗೈತಿ. ನೀವು ಕೂಡ ಟ್ರೈ ಮಾಡಿರಿ. ನಾನು ಊಟ ಮಾಡಿ ಮತ್ತೆ ನಿಮ್ಗೆ ಆಮೇಲೆ ಸಿಗ್ತೀನಂತ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಈ ರೀತಿ ಇತ್ತು. ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಎಲ್ಲರಿಗೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೆಸಿಪಿನ ಬಂದುಬಿಟ್ಟು ತುಳಜಾ ಅಡುಗೆ ಮನೆ ಚಾನಲಲ್ಲಿ ಇರುತ್ತೆ. ಇಷ್ಟ ಆದವರು ಹೋಗಿ ನೋಡಿ.